ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಭೀಮಸೇನ ವಾಯುವೇಗದಿಂದ ತನ್ನ ತಾಯಿಯನ್ನು ಸಹೋದರರನ್ನು ಕರೆದುಕೊಂಡು ಹೊರಟ. ಬೆಳಗಾಗುವಷ್ಟರಲ್ಲಿ ಅವರು ಒಂದು ಅರಣ್ಯವನ್ನು ಸೇರಿದರು. ಅಲ್ಲಿ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡರು. ಆಗ ಯುಧಿಷ್ಠಿರ ಹೇಳಿದ, ಆ ಹಾಳು ಪುರೋಚನ ಸುಟ್ಟು ಹೋದನೋ ಇಲ್ಲವೋ ತಿಳಿಯಲಿಲ್ಲ. ನಾವು ಈಗ ಈ ಕಾಡಿನಲ್ಲಿದ್ದೇವೆ. ಇಲ್ಲಿಂದ ಹೊರಗೆ ಹೋಗುವುದು ಹೇಗೆ ಎನ್ನುವುದೇ ಗೊತ್ತಾಗುತ್ತಿಲ್ಲ. ಭೀಮ, ನಾವೆಲ್ಲರೂ ಆಹಾರ ನಿದ್ರೆಗಳಿಲ್ಲದೆ ಬಳಲುತ್ತಿದ್ದೇವೆ. ನೀನೇ ಮಹಾಬಲಶಾಲಿ, ನೀನೇ ನಮ್ಮನ್ನು ಹೊತ್ತೊಯ್ಯಬೇಕು ಎಂದ. ಸರಿ, ಭೀಮ ಮತ್ತೆ ಅವರೆಲ್ಲರನ್ನೂ ಹೊತ್ತುಕೊಂಡು ವೇಗದಿಂದ ಹೊರಟ. ಕೆಲವು ತೊರೆಗಳನ್ನು ಅವನು ದಾಟಿದ. ಕೆಲವು ಬಂಡೆಗಳ ಮೇಲೆ ನಡೆದುಕೊಂಡು ಹೋಗುತ್ತಿದ್ದ. ಅವನು ಹೋಗುವ ವೇಗಕ್ಕೆ ಕುಂತಿಗೆ ಮತ್ತು ಇತರರಿಗೆ ಮೂರ್ಛೆ ಬಂದಂತಾಗುತ್ತಿತ್ತು. ಅಷ್ಟು ವೇಗದಿಂದ ಭೀಮ ಭೀಮಸೇನ ಸಾಗುತ್ತಿದ್ದ. ಸಂಜೆಯ ಹೊತ್ತಿಗೆ ಅವರು ಇನ್ನೊಂದು ಮಹಾರಣ್ಯವನ್ನು ಪ್ರವೇಶಿಸಿದರು. ಆಗ ಕುಂತಿ ಎಂದಳು, ನನಗೆ ನೀರಡಿಕೆ ಆಗುತ್ತದೆ, ನನಗೆ ನೀರು ಬೇಕು ಎಂದಳು. ಆಗ ಭೀಮಸೇನ ಅವರೆಲ್ಲರನ್ನು ಒಂದು ಬೃಹತ್ತಾದ ಆಲದ ಮರ ಸಿಕ್ಕಿತು. ಅದರ ಕೆಳಗೆ ಅವರನ್ನು ವಿಶ್ರಮಿಸಿಕೊಳ್ಳಲು ತಾನು ಇಳಿಸಿದ. ನಂತರ ಭೀಮ ಹೇಳಿದ, ಎಲ್ಲೋ ಈ ಸಾರಸ ಹಕ್ಕಿಗಳು, ಅಂದರೆ ಈ ನೀರಿನಲ್ಲಿರುವ ಪಕ್ಷಿಗಳು, ಅವುಗಳ ದನಿ ಕೇಳುತ್ತಿದೆ. ನಾನು ಆ ಜಾಡು ಹಿಡಿದು ಹೋದರೆ ನನಗೆ ನೀರು ಸಿಗಬಹುದು, ನಾನೇ ಹೋಗಿ ನೀರು ತರುತ್ತೇನೆ ಎಂದ. ಮತ್ತು ಯುಧಿಷ್ಠಿರನ ಅನುಮತಿಯನ್ನು ಪಡೆದು ಆ ದಿಕ್ಕಿನಲ್ಲೇ ಅವನು ಹೊರಟ. ಸ್ವಲ್ಪ ದೂರ ಕ್ರಮಿಸಿದ ನಂತರ ಅವನಿಗೆ ಒಂದು ಕೊಳ ಎದುರಾಯಿತು. ಅವನು ಬಹಳ ಸಂತೋಷದಿಂದ ಆ ಕೊಳದಲ್ಲಿ ಇಳಿದ, ನೀರನ್ನು ಕುಡಿದ. ಆ ಕೊಳದಲ್ಲಿ ಮಿಂದು ತನ್ನ ದಣಿವನ್ನು ಆರಿಸಿಕೊಂಡು ನೀರನ್ನು ಹೇಗೆ ತೆಗೆದುಕೊಂಡು ಹೋಗುವುದು ಎಂದು ಯೋಚಿಸಿ ತನ್ನ ಉತ್ತರೀಯವನ್ನೇ ತೊಳೆದು ಅದನ್ನೇ ನೀರಿನಲ್ಲಿ ನೆನೆಸಿದ. ಆ ರೀತಿ ನೀರನ್ನು ತೆಗೆದುಕೊಂಡು ಹೋಗುವುದು ಅವನ ಉಪಾಯವಾಗಿದೆ. ನಂತರ ಆ ನೆನೆಸಿದ ಉತ್ತರೀಯವನ್ನು ಹಿಡಿದುಕೊಂಡು ಮರಳಿ ಆಲದ ಮರದ ಬಳಿಗೆ ಬಂದ. ಅಲ್ಲಿ ನೋಡುತ್ತಾನೆ, ಈ ಐದೂ ಜನ ಗಾಢ ನಿದ್ರೆಯಲ್ಲಿ. ಅವನಿಗೆ ತನ್ನ ತಾಯಿ, ತನ್ನ ಸಹೋದರರನ್ನು ನೋಡಿದಾಗ ದುಃಖ ಉಕ್ಕಿ ಬಂತು, ಹೊಟ್ಟೆಯಲ್ಲಿ ಸಂಕಟವಾಯಿತು. ಅವನು ಕಣ್ಣೀರು ಹೊರಬಂತು. ಅವನು ಅಂದುಕೊಂಡ, ನನ್ನ ಮಾತೆ ಕುಂತಿದೇವಿ, ಕುಂತಿ ಭೋಜನ ಮಗಳು.
ವಿಚಿತ್ರ ವೀರ್ಯನ ಸೊಸೆ, ಮಹಾವೀರ ಪಾಂಡು ಮಹಾರಾಜನ ಪಟ್ಟದರಸಿ ಇವಳು ಇಲ್ಲಿ ಬಂದು ಈ ಅರಣ್ಯದ ನೆಲದ ಮೇಲೆ ಮಲಗಿದ್ದಾಳೆ. ಅವಳಿಗೆ ಇರುವ ಪುತ್ರರು ನಾವು ಧರ್ಮ, ವಾಯು, ಇಂದ್ರ, ಅಶ್ವಿನಿ ಕುಮಾರರಿಂದ ಹುಟ್ಟಿದ ಮಕ್ಕಳು ವೀರಪುತ್ರರು ಅವಳಿಗಿದ್ದಾರೆ. ಆದರೂ ಸಹ ಅವಳು ಈ ಒರಟು ನೆಲದ ಮೇಲೆ ಮಲಗಿದ್ದಾಳೆ ಎಂದು ದುಃಖಿತನಾದ. ಮತ್ತೆ ಅಂದುಕೊಂಡ, ನನ್ನ ಅಣ್ಣ ಯುಧಿಷ್ಠಿರ ಅವನು ಮೂರು ಲೋಕಗಳನ್ನು ಆಳಬಲ್ಲಂತ ದಕ್ಷತೆಯುಳ್ಳವನು. ಇನ್ನು ಅರ್ಜುನನೋ ಲೋಕೋತ್ತರನಾದವನು. ಈ ಅಶ್ವಿನಿ ಪುತ್ರ ನಕುಲ ಸಹದೇವರು ಸಹ ಮಹಾವೀರರು. ಇವರೆಲ್ಲ ಬಂದು ಈ ದುಸ್ಥಿತಿಯಲ್ಲಿ ಅರಣ್ಯದಲ್ಲಿ ನಾವು ಬಂದು ಇದ್ದೇವೆ. ಇನ್ನು ಮುಂದೆ ಹೇಗೋ ಏನೋ ಗೊತ್ತಿಲ್ಲ. ಈ ಸಂಬಂಧಿಗಳು ಒಳ್ಳೆಯವರಾದರೆ ಸರಿ, ಕಳಂಕಪ್ರಾಯರಾದರೆ ಮತ್ತು ಈರ್ಷೆ ಮತ್ತು ಅಸೂಯೆಗಳು ಉಳ್ಳವರಾದರೆ ಸಂಬಂಧಗಳು ಹಾಳಾದಂತೆಯೇ ಸರಿ. ಆಗ ಒಂಟಿ ಕುಟುಂಬವೇ ಎಷ್ಟೋ ವಾಸಿ. ಇಲ್ಲ, ಈ ಸಂಬಂಧಿಗಳು ಶೂರರು ಧರ್ಮಪರರು ಆದರೆ ಎಲ್ಲರೂ ಒಬ್ಬರಿಗೊಬ್ಬರು ಒತ್ತಾಸೆಯಾಗಿ ಅಭಿವೃದ್ಧಿ ಹೊಂದಬಹುದು ಎಂದು ನಿಟ್ಟುಸಿರಿಟ್ಟ. ನಂತರ ಅವನು ರೋಷ ತಪ್ತನಾಗಿ ತನ್ನ ಹಲ್ಲುಗಳನ್ನೇ ಕಡಿದ. ಅವನು ಯೋಚನೆ ಮಾಡಿದ, ಆ ದುರಾತ್ಮನಾದ ಧೃತರಾಷ್ಟ್ರ ಅವನ ಮಕ್ಕಳು ನಮ್ಮನ್ನು ಆ ಊರನ್ನೇ ಬಿಟ್ಟು ಓಡಿಸಿದರು. ಪುಣ್ಯವಶಾತ್ ನಾವು ಅಗ್ನಿಯಿಂದ ತಪ್ಪಿಸಿಕೊಂಡು ಬಂದೆವು. ಆ ದುಷ್ಟ ದುರ್ಯೋಧನನ, ಅವನ ಸಹೋದರರನ್ನು ಮತ್ತು ಈ ಕರ್ಣ ಶಕುನಿಯನ್ನು ನನ್ನ ಅಣ್ಣ ಯುಧಿಷ್ಠಿರ ಕೋಪಗೊಂಡು ನನಗೆ ಅನುಮತಿ ಕೊಟ್ಟಿದ್ದರೆ ಅವರನ್ನೆಲ್ಲ ನಾನು ಸದೆ ಬಡಿದು ಬಿಡುತ್ತಿದ್ದೆ. ಎಲವೋ ದುರ್ಯೋಧನ, ಈಗ ಸದ್ಯಕ್ಕೆ ದೈವ ನಿನ್ನ ಪರವಾಗಿದೆ, ಇದು ಹಾಗೇ ಉಳಿಯುವುದಿಲ್ಲ ಎಂದ. ಮತ್ತೆ ತನ್ನ ತಾಯಿಯನ್ನು ಸಹೋದರರನ್ನು ನೋಡಿದ. ಎಚ್ಚರವಾಗಿರುವ ಸಮಯದಲ್ಲಿ ಇವರು ಗಾಢ ನಿದ್ರೆಯಲ್ಲಿ ಮೈಮರೆತು ಬಿಟ್ಟಿದ್ದಾರೆ. ಏನು ಮಾಡಲಿ, ನಾನೇ ಅವರ ಕಾವಲು ಕಾಯುತ್ತೇನೆ ಎಂದು ಭೀಮಸೇನ ಅಲ್ಲೇ ಕುಳಿತುಕೊಂಡ. ಇವರು ಕುಳಿತಿದ್ದ ಅನತಿ ದೂರದಲ್ಲೇ ಒಂದು ಶಾಲ ವೃಕ್ಷದ ಮೇಲೆ ಒಬ್ಬ ಹಿಡಿಂಬಾಸುರ ಎಂಬ ರಾಕ್ಷಸ ಮತ್ತು ಅವನ ತಂಗಿ ಹಿಡಿಂಬೆ ವಾಸವಾಗಿದ್ದಾರೆ. ಆ ಹಿಡಿಂಬ ಮಹಾ ದುಷ್ಟ ರಾಕ್ಷಸ, ಕ್ರೂರಿ, ಮಹಾಬಲಶಾಲಿ ಮತ್ತು ನರಹಂತಕ ಮತ್ತು ನರಭಕ್ಷಕ ಕೂಡ. ಅವನು ಅಪಾರವಾದ ದೇಹದಾರ್ಢ್ಯವೂ ಇತ್ತು. ಕಪ್ಪು ಬಣ್ಣದವನು, ಕೆಂಡದಂತಹ ಕಣ್ಣುಗಳು, ಒರಟಾದ ಕೂದಲು. ಅವನು ನಿದ್ರೆ ನಿದ್ರೆಯಲ್ಲಿದ್ದ. ಅವನು ಈ ನರಮನುಷ್ಯರ ವಾಸನೆ, ಅಂದರೆ ಈ ಪಾಂಡವರ ವಾಸನೆ ಅವನ ಮೂಗಿಗೆ ಬಡಿಯಿತು. ಆ ರಾಕ್ಷಸ ಗಡಬಡಿಸಿ ಎದ್ದ. ಮೂಗಿನ ಹೊಳ್ಳೆಗಳನ್ನು ಅರಳಿದವು. ಅದರಿಂದ ಅವನು ಆಸ್ವಾದಿಸಿ ನೋಡಿದ. ದೂರದಲ್ಲಿ ಈ ಐದಾರು ಜನ ಮಲಗಿರುವುದು ಅವನಿಗೆ ಕಾಣಿಸಿತು. ತಕ್ಷಣ ಅವನು ತನ್ನ ತಂಗಿ ಹಿಡಿಂಬೆಯನ್ನು ಎಬ್ಬಿಸಿದ. ತನ್ನ ಒರಟಾದ ಕೂದಲನ್ನು ಕೆರೆದುಕೊಳ್ಳುತ್ತಾ ವಕ್ರವಾಗಿ ಆಕಳಿಸುತ್ತಾ ಅವನು ತನ್ನ ತಂಗಿಗೆ ಹೇಳಿದ, ನೋಡು, ಇಂದು ನಮ್ಮ ಅದೃಷ್ಟ, ನರಮಾಂಸವೇ ನಮ್ಮನ್ನು ಹುಡುಕಿಕೊಂಡು ಇಲ್ಲಿಗೆ ಬಂದಿದೆ. ಅಲ್ಲಿ ನೋಡು, ಐದಾರು ಜನ ಮಲಗಿರುವಂತೆ ಕಾಣುತ್ತಿದೆ. ನೀನು ಅಲ್ಲಿಗೆ ಹೋಗು, ಸಾಧ್ಯವಾದರೆ ನೀನೇ ಅವರನ್ನು ಕೊಂದು ತೆಗೆದುಕೊಂಡು ಬಾ. ನನ್ನ ಎಂಟು ಕೋರೆ ಹಲ್ಲುಗಳು ಅವರ ಕುತ್ತಿಗೆಯ ಆಳಕ್ಕೆ ಇಳಿದು ಬಿಸಿ ಬಿಸಿಯಾಗಿ ರಕ್ತವನ್ನು ಹೀರುವುದಕ್ಕೆ ತವಕಿಸುತ್ತಿವೆ ಎಂದ. ಹಿಡಿಂಬೆ ತನ್ನ ಅಣ್ಣನ ಆದೇಶದಂತೆ ಸರಸರನೆ ಮರದಿಂದ ಕೆಳಗಿಳಿದಳು. ಹತ್ತಿರ ಹೋದಳು. ಅವಳು ಹತ್ತಿರ ಹೋದಂತೆ ಈ ಭೀಮಸೇನ ಅವಳಿಗೆ ಕಾಣಿಸಿದ. ಆ ಭೀಮಸನ ಸೇನನನ್ನು ನೋಡಿದ ಮರುಕ್ಷಣವೇ ಹಿಡಿಂಬೆ ಅವನಿಗೆ ಮನಸೋತಳು. ಅವಳಲ್ಲಿ ಮೋಹ ಉದ್ಭವಿಸಿತು. ಭೀಮನಲ್ಲಿ ಅವಳು ಅನುರಕ್ತೆಯಾದ ಸಹಜವಾಗಿ. ಏಕೆಂದರೆ ಭೀಮನಿಗೆ ವಿಶಾಲವಾದ ಎದೆ, ಅಗಲವಾದ ಭುಜಗಳು, ಆನೆಯ ಸೊಂಡಿಲಿನಂತಹ ತೋಳುಗಳಿದ್ದವು, ಸುಂದರವಾದ ಮುಖ, ತೇಜಸ್ವಿಯಾಗಿದ್ದವನು ಭೀಮ, ನಿಡಿದಾದ ಕತ್ತು. ಹೀಗಿದ್ದವನನ್ನು ನೋಡಿ ಹಿಡಿಂಬೆ ನಿರ್ಧರಿಸಿದಳು, ಇವನೇ ನನ್ನ ಗಂಡನಾಗಬೇಕಾದ, ಇವನನ್ನು ನನ್ನ ಅಣ್ಣನ ಮಾತು ಕೇಳಿದರೆ ಅದು ಕ್ಷಣಿಕ ಸುಖವಷ್ಟೇ, ನಾನು ಶಾಶ್ವತವಾಗಿ ಇವನನ್ನು ಹೊಂದಬೇಕು ಎಂದು ತಕ್ಷಣ ನಿರ್ಧರಿಸಿದಳು. ಅವಳು ತಕ್ಷಣ ಕಾರ್ಯಪ್ರವೃತ್ತಳು ಆದಳು. ಅವಳು ರೂಪಾಂತರವಾದಳು. ಒಬ್ಬಳು ಬಹಳ ಸುಂದರಿಯಾದ ತರುಣಿಯಾಗಿ ಬದಲಾದಳು. ಅವಳ ನೀಳವಾದ ಕೇಶರಾಶಿಯೇನು, ಮುಡಿಯಲ್ಲಿ ಹೂವೇನು, ಚಂದ್ರನಂತಹ ಮುಖ, ತೀಡಿದಂತಹ ಹುಬ್ಬು, ನೀಳವಾದ ನಾಸಿಕ, ಕೆಂದುಟಿಗಳು, ನವಿರಾದ ಸೀರೆ, ಒಡವೆಗಳು, ಈ ರೀತಿ ಅವಳು ಸೌಂದರ್ಯವೇ ಮೈವೆತ್ತಂತ ಒಬ್ಬ ತರುಣಿಯ. ಆ ತರುಣಿ ಹಿಡಿಂಬೆ ಮಂದ ಗಮನೆಯಾಗಿ ಮಂದಸ್ಮಿತಳಾಗಿ ಈ ಭೀಮನ ಬಳಿ ಸಾರಿದಳು. ಭೀಮ ಯಾವುದೋ ಆಲೋಚನೆಯಲ್ಲಿ ಮಗ್ನನಾಗಿದ್ದ. ಅವನು ಹಿಡಿಂಬೆ ಹತ್ತಿರ ಬಂದಂತೆ ಅವಳ ಕಡೆಗೆ ನೋಡಿದ. ಅವನಿಗೆ ಸಖೇದಾಶ್ಚರ್ಯವಾಯಿತು. ಆಶ್ಚರ್ಯಚಕಿತನಾದ, ಇದೇನಿದು, ಈ ಅರಣ್ಯದಲ್ಲಿ ಒಬ್ಬಳೇ ತರುಣಿ ನಡೆದುಕೊಂಡು ನನ್ನತ್ತ ಬರುತ್ತಿದ್ದಾಳೆ ಎಂದುಕೊಂಡ. ಹಿಡಿಂಬೆ ಭೀಮನ ಬಳಿ ಬಂದು ಅವಳೇ ಮೊದಲ್ಗೊಂಡು ಭೀಮನನ್ನು ಉದ್ದೇಶಿಸಿ ನುಡಿದಳು. ಮಹಾಪುರುಷ, ನೀನು ಯಾರು? ಈ ಸುಕುಮಾರಿ ನೆಲದ ಮೇಲೆ ನಿದ್ರಿಸುತ್ತಿರುವವಳು ಯಾರು? ಇವರೆಲ್ಲ ಯಾರು? ನೀವೆಲ್ಲ ಈ ಕಾಡಿನಲ್ಲಿ ಏನು ಮಾಡುತ್ತಿದ್ದೀರಿ ಎಂದಳು. ಆಗ ಭೀಮ ಅವಳಿಗೆ ಮತ್ತೆ ಮರುಪ್ರಶ್ನೆಯನ್ನೇ ಹಾಕಿದ. ಅದಿರಲಿ, ನೀನು ಯಾರು? ಒಬ್ಬಳೇ ತರುಣಿ, ಯಾವುದೇ ಹೆದರಿಕೆ ಇಲ್ಲದೆ ಈ ಕಾಡಿನಲ್ಲಿ ಸಂಚರಿಸುತ್ತಿದ್ದೀಯಲ್ಲ, ನೀನು ಯಾರು ಎಂದ. ಆಗ ಹಿಡಿಂಬೆ ಇರುವ ಸತ್ಯವನ್ನೇ ಹೇಳಿದಳು. ನಾನು ಹಿಡಿಂಬೆ, ನನ್ನ ಅಣ್ಣ ಹಿಡಿಂಬ ರಾಕ್ಷಸ, ಅವನು ಮಹಾಕ್ರೂರಿ, ಅವನು ನರಹಂತಕನೂ ನರಭಕ್ಷಕನೂ ಹೌದು. ಅವನು ಅವನ ಹೆಸರಿನಲ್ಲೇ ಈ ಕಾಡು ಇದೆ. ಈ ಕಾಡಿಗೆ ಯಾರಾದರೂ ಭಯ ಪಡುತ್ತಾರೆ ಇಲ್ಲಿಗೆ ಪ್ರವೇಶ ಮಾಡಲು. ಅಂತಹುದರಲ್ಲಿ ನೀವು ಇಲ್ಲಿಗೆ ಬಂದಿದ್ದೀರಿ. ನನ್ನ ಅಣ್ಣ ನಿಮ್ಮನ್ನು ನೋಡಿ ನಿಮ್ಮನ್ನು ಕೊಂದು ತರಲು ಕಳುಹಿಸಿದ. ಆದರೆ ನಾನು ನಿನ್ನನ್ನು ನೋಡಿ ನಿನ್ನಲ್ಲಿ ಅನುರಕ್ತನಾಗಿದ್ದೇನೆ. ನನ್ನ ನಾನು ನಿನ್ನಲ್ಲಿ ಪ್ರಣಯ ಯಾಚನೆಯನ್ನು ಮಾಡುತ್ತಿದ್ದೇನೆ. ನಿನ್ನನ್ನು ಗಂಡನಾಗಿ ಪತಿಯಾಗಿ ಮನಸಾ ವರಿಸಿದ್ದೇನೆ. ನೀನು ನನ್ನೊಡನೆ ಬಂದು ಬಿಡು. ನನಗೆ ಆಕಾಶದಲ್ಲಿ ಸಂಚರಿಸುವ ಸಾಮರ್ಥ್ಯವಿದೆ. ನಿನ್ನನ್ನು ಕರೆದುಕೊಂಡು ನಾನು ಆಕಾಶ ಮಾರ್ಗದಲ್ಲಿ ಹೋಗುತ್ತೇನೆ. ನಾವಿಬ್ಬರೂ ಅಂತರಿಕ್ಷದಲ್ಲಿ ಮೋಡಗಳಲ್ಲಿ ವಿಹ ವಿಹರಿಸಬಹುದು. ಕಾನನದಲ್ಲಿ, ಕಾಡುಗಳಲ್ಲಿ, ನದಿಗಳಲ್ಲಿ, ಗಿರಿ ಕಂದರಗಳಲ್ಲಿ ಸ್ವಚ್ಛಂದವಾಗಿ ನಲಿದು ಸಂತೋಷವಾಗಿರಬಹುದು. ದಯವಿಟ್ಟು ನೀನು ನನ್ನ ನನ್ನೊಂದಿಗೆ ಬಂದು ಬಿಡು ಎಂದು ಯಾಚಿಸಿದಳು. ಅದಕ್ಕೆ ಭೀಮ ಏನು ಪ್ರತ್ಯುತ್ತರವನ್ನು ನೀಡಿದ? ನಂತರ ಇದು ಆ ರಾಕ್ಷಸ ಹಿಡಿಂಬನ ವಧೆಯಲ್ಲಿ ಹೇಗೆ ಪರ್ಯಾವಸಾನವಾಯಿತು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.